ಈ ಲೋಕದ ಸಮಸ್ಯೆ ಏನೆಂದರೆ ಬುದ್ಧಿವಂತ ಜನರು ಸಂದೇಹಗಳಿಂದ ತುಂಬಿ ಹೋಗಿರುತ್ತಾರೆ ಮತ್ತು ದಡ್ಡ ಜನಗಳು ಆತ್ಮವಿಶ್ವಾಸದಿಂದ ಬದುಕುತ್ತಾರೆ. ಉಷಾ ಹೇಳುವ ಚಂದದ ಕಥೆಗಳು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ನಿಂಗನ ಫ್ಯಾಮಿಲಿಯೊಡನೆ ಒಂದು ದಿನ, ಇದು ಇವತ್ತಿನ ಕತೆ. ನಿಂಗನ ಫ್ಯಾಮಿಲಿಯೊಡನೆ ಒಂದೂ ಅಲ್ಲ ಅರ್ಧ ದಿನ ಕಳೆದ ನಂತರ ಸಂತೋಷದ ವ್ಯಾಖ್ಯಾನವೇ ಬದಲಾಗಿ ಹೋಯಿತು ಸಿಂಚನಾಳಿಗೆ. ನೀವಿನ್ನೂ ನನ್ನ ಚಾನೆಲ್ಗೆ ಚಂದಾದಾರರಾಗಿಲ್ಲ ಆದರೆ ದಯವಿಟ್ಟು ಚಂದಾದಾರರಾಗಿ, ನನ್ನ ಚಾನೆಲ್ ಅನ್ನು ಇಷ್ಟಪಡಿ, ಬೇರೆಯವರೊಂದಿಗೆ ಹಂಚಿಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ನನ್ನಲ್ಲಿ ಹೇಳಿರಿ. ಸಿಂಚುಳ ಗಂಡ ಶೇಷನದ್ದು ದೊಡ್ಡ ಕಾಫಿ ಬಿಸ್ನೆಸ್. ಇಡೀ ಊರಿನಲ್ಲೇ ಅವನಂತಹ ಕಾಫಿ ಬೆಳೆಗಾರನಿರಲಿಲ್ಲ. ಸಿಂಚು ತುಂಬಾ ಬುದ್ಧಿವಂತೆ, ಮಾತ್ರವಲ್ಲ ಚೆನ್ನಾಗಿ ಓದಿದ್ದಳೂ ಕೂಡ. ಮದುವೆಯ ನಂತರ ಶೇಷ ಕೆಲಸಕ್ಕೆ ಹೋಗುವುದು ಬೇಡ ಎಂದು ಬಿಟ್ಟ. ಬೋರಾದ್ರೆ ಪ್ಲಾಂಟರ್ಸ್ ಕ್ಲಬ್ ಸೇರಿಕೋ, ಚೆನ್ನಾಗಿ ಓಡಾಡಿ ಖರ್ಚು ಮಾಡು, ಇನ್ನೂ ಬೇಕಾದ್ರೆ ಮುಂದಕ್ಕೆ ಓದು ಎಂದಿದ್ದರಿಂದ ಸಿಂಚು ಈಗಾಗಲೇ 6-7 ಡಿಗ್ರಿ ಮಾಡಿ ಮುಗಿಸಿದ್ದಳು. ಈಗೀಗ ಮನೆ ಕಡೆ ವ್ಯವಹಾರಗಳ ರೆಸ್ಪಾನ್ಸಿಬಿಲಿಟಿ ತೆಗೆದುಕೊಂಡಿದ್ದಳು. ಅನೇಕ ಆಳುಕಾಳುಗಳು ಅವಳ ಕೈ ಕೆಳಗೆ ಬರುತ್ತಿದ್ದರು. ಕಾಫಿ ತೋಟಗಳ ಕೆಲಸ ಮಾಡುವ ಆಳುಗಳು ಕೂಡ ಅವಳ ಕೈ ಕೆಳಗೆ ಬರುತ್ತಿದ್ದರು. ಅವರಿಗೆ ಸಂಬಳ ಹಂಚುವುದು, ರಜಾ ಸ್ಯಾಂಕ್ಷನ್ ಮಾಡುವುದು, ಅವ್ರ ಜೊತೆ ಏಗುವುದು ಎಲ್ಲ ನೋಡಿಕೊಳ್ಳಲಾರಂಭಿಸಿದ ನಂತರ ಶೇಷನು ನಿರಾಳವಾಗಿದ್ದ. ಮಕ್ಕಳು ಊಟಿಯಲ್ಲಿ ಓದುತ್ತಿದ್ದರಿಂದ ಆ ಕಾಟವೂ ಇರಲಿಲ್ಲ ಸಿಂಚನಾಳಿಗೆ. ಒಮ್ಮೆ ಒಬ್ಬ ಕೂಲಿ ಮರುದಿನ ರಜಾ ಬೇಕು ಎಂದು ಸಿಂಚು ಬಳಿ ಬಂದಿದ್ದ. 5.5 ಅಡಿ ಎತ್ತರದ ಸಿಂಚು ಎದುರಿಗೆ ಹೆಗಲಿಗೆ ಬರುತ್ತಿದ್ದ ನರಪೇತಲ ಹಲ್ಲುಗಿಂಜುತ್ತಾ ನಿಂತಾಗ ಸಿಂಚುಗೆ ನಗು ಬಂತು. ಯಾಕೆ ರಜಾ? ನಗು ತಡೆದುಕೊಂಡು ಕೇಳಿದಳು. ನಿಂಗ ನಾಚುತ್ತಾ ಹೇಳಿದ, ನಾಳೆ ನನ್ನ ಮದುವೆಯಾದ ದಿನ, ನನ್ನ ಹೆಂಡತಿ ಸುಂದ್ರಿಯನ್ನು ಸಿನಿಮಾಗೆ ಕರ್ಕೊಂಡು ಹೋಗೋಣ ಅಂತ. ಓ ಹೌದಾ, ಎಷ್ಟು ವರ್ಷ ಆಯ್ತು ನಿಮ್ಮ ಮದುವೆ ಆಗಿ ಎಂದಾಗ ನಿಂಗ ಹೇಳಿದ, 10 12 ಆಗಿರ್ಬೇಕಮ್ಮ ಅವ್ರೆ. ಸರಿ ಹೋಗು, ನಾಳೆ ಒಂದೇ ದಿನ, ನಾಳಿದ್ದು ಕೆಲ್ಸಕ್ ಬರ್ಬೇಕು. ಗಂಭೀರವಾಗಿ ಹೇಳಿದರೂ ಸಿಂಚು ಮನ ಉಲ್ಲಾಸಿತವಾಗಿತ್ತು. ಯಾವ ಸಿನಿಮಾಗೆ ಹೋಗ್ತೀಯಾ? ಕುತೂಹಲದಿಂದ ಕೇಳಿದಳು. ಅದೇ ಅಮ್ಮ ಅವರೇ, ಸೇನಾಪತಿ ನಟಿಸಿರುವ ಸಿನಿಮಾ 100 ದಿವಸ ಓಡಿದೆಯಂತೆ. ನಾಳೆ ಆದ್ರೆ ಆಮೇಲೆ ಥಿಯೇಟರಿಂದ ತೆಗೆದು ಬಿಡ್ತಾರಂತೆ ಅಮ್ಮ ಅವರೇ, ಅದಕ್ಕೆ ಬೆಳಗ್ಗೆ ಶೋಗೆ ಹೋಗಲಿದ್ದೇವೆ ಎಂದು ನಿಂಗ ಹೊರಟು ಹೋದ. ಹಾ, ಸೇನಾಪತಿ, ತಾನು ಕಾಲೇಜ್ ಡೇಸ್ ಅಲ್ಲಿ ಎಷ್ಟೊಂದು ಮೂವೀಸ್ ನೋಡಿಲ್ಲ ಸೇನಾಪತಿಯದು. ಮದುವೆ ಆದ್ಮೇಲೆ ಇಲ್ಲಿ ಬಂದು ಸೇರ್ಕೊಂಡೆ. ಶೇಷನಿಗೆ ಮೂವೀಸ್ ಅಂದ್ರೆ ಇಷ್ಟ ಇಲ್ಲ, ಇದ್ರೂ ಮನೆಯಲ್ಲೇ ಹೋಮ್ ಥಿಯೇಟರ್ನಲ್ಲಿ ನೋಡುತ್ತಿದ್ದ. ಅವು ಹಾಲಿವುಡ್ ಮೂವೀಸ್, ಆಗೊಮ್ಮೆ ಈಗೊಮ್ಮೆ ಬಾಲಿವುಡ್ ಮೂವೀಸ್ ನೋಡ್ತಿದ್ದ.
ಸಿಂಚುಳನ್ನು ಅವನು ತಡೆಯುತ್ತಿರಲಿಲ್ಲವಾದರೂ ಅವಳ ಸ್ಟೇಟಸ್ ಜಾಸ್ತಿಯಾದಂತೆ ಲೋ ಕ್ಲಾಸ್ ಥಿಯೇಟರ್ಗಳಿಗೆ ಹೋಗುವುದು, ಲೋ ಕ್ಲಾಸ್ ಜನಗಳ ಜೊತೆ ಕೂತು ಸಿನಿಮಾ ನೋಡುವುದು ಅವಳಿಗೂ ಆಗುತ್ತಿರಲಿಲ್ಲ. ಹೀಗಾಗಿ ಅವಳು ತನ್ನ ಸುತ್ತಲೂ ಸ್ಟೇಟಸ್ನ ಒಂದು ಕೋಟೆ ಕಟ್ಟಿಕೊಂಡಿದ್ದಳು. ಸೇನಾಪತಿಯ ಸಿನಿಮಾಗಳನ್ನು ನೋಡಿ ಎಷ್ಟು ಕಾಲವಾಯಿತೋ. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಹೊರಳಾಡಿದಳು. ಗತ ಜೀವನ, ಪ್ರಸ್ತುತ ಜೀವನದ ರೀಲ್ಸ್ ಅವಳ ಮನಸ್ಸಿನಲ್ಲಿ ಓಡುತ್ತಿದ್ದವು. ಬೆಳಿಗ್ಗೆ ಎದ್ದವಳೇ ಡ್ರೈವರಿಗೆ ಫೋನ್ ಮಾಡಿದಳು, 9 ಗಂಟೆಗೆ ಹೊರಡಬೇಕು ಅಂತ. 10 ಗಂಟೆಗೆ ಊರಿನ ಟೆಂಟ್ ಕಮ್ ಥಿಯೇಟರ್ ಮುಂದೆ ಲೈಮೋಸಿನ್ನಿಂದ ಇಳಿದಳು ಸಿಂಚು. ಅತೀವ ಅಚ್ಚರಿಯಿಂದ ಡ್ರೈವರ್ ಓಡಿ ಹೋಗಿ ವಿಚಾರಿಸಿ ಬಾಲ್ಕನಿಯ ಕಂಫರ್ಟಬಲ್ ಸೀಟ್ ಒಂದನ್ನು ಬುಕ್ ಮಾಡಿ ಅವಳಿಗೆ ಕೊಟ್ಟ. ಕೊಳಕು, ಡಿಸ್ಗಸ್ಟಿಂಗ್ ಎಂದು ಮೂಗು ಮುರಿಯುತ್ತಾ ಸಿಂಚು ಅವಳ ಜಾಗದಲ್ಲಿ ಕುಳಿತಳು. ಥಿಯೇಟರ್ ಆಲ್ಮೋಸ್ಟ್ ಖಾಲಿಯಾಗಿತ್ತು. ಒಳಗೆಲ್ಲ ಒಂಥರ ಪಬ್ಲಿಕ್ ಟಾಯ್ಲೆಟ್ ವಾಸನೆ. ಮನೆಗೆ ಹೋಗಿ ಚೆನ್ನಾಗಿ ಸ್ನಾನ ಮಾಡ್ಕೋಬೇಕು ಎಂದು ಅಂದುಕೊಳ್ಳುತ್ತಿದ್ದಂತೆ ಗಾಂಧಿ ಕ್ಲಾಸ್ನಲ್ಲಿ ಮೊತ್ತ ಮೊದಲನೆಯ ಸಾಲಿನಲ್ಲಿ ಕುಳಿತ ನಿಂಗ ಮತ್ತು ಅವನ ಫ್ಯಾಮಿಲಿ ಕಣ್ಣಿಗೆ ಬಿದ್ದರು. ನಿಂಗನ ಹೆಂಡತಿಯ ತೊಡೆಯ ಮೇಲೆ ಹೆಣ್ಣು ಹಸುಗೂಸು, ಪಕ್ಕದಲ್ಲಿ ಅಮ್ಮನಷ್ಟೇ ಉದ್ದದ ದೊಡ್ಡ ಮಗಳು ಮತ್ತು ಮೂವರು ಚಿಕ್ಕ ಗಂಡು ಮಕ್ಕಳು, ಕೊನೆಗೆ ನಿಂಗ. ಈ ಬಡ ನಿಂಗನಿಗೆ ಇಷ್ಟು ಮಕ್ಕಳ ಎಂದು ಅಚ್ಚರಿಪಟ್ಟಳು. ಎಲ್ಲರಿಗೂ ಸರಿಯಾಗಿ ಊಟ ಇದೆಯೋ ಇಲ್ವೋ, ಎಲ್ಲಾ ಮಕ್ಕಳು ಕಪ್ಪಾಗಿ ನರಪೇತಲಗಳಂತೆ ಕುಳ್ಳಗಿದ್ದರು. ಲೈಟ್ಸ್ ಆಫ್ ಆಗಿ ಆಡ್ಸ್ ಆರಂಭವಾದವು. ಟೂತ್ ಪೇಸ್ಟ್ನ, ವಾಷಿಂಗ್ ಪೌಡರ್ನ ಆಡ್ಗಳನ್ನು ನಿಂಗನ ಫ್ಯಾಮಿಲಿ ಆಸಕ್ತಿಯಿಂದ ನೋಡಿ ಎಂಜಾಯ್ ಮಾಡುತ್ತಿದ್ದರು. ಸಿನಿಮಾ ಆರಂಭವಾಯಿತು. ಮಾರಮ್ಮ ಪ್ರೊಡಕ್ಷನ್ನ ಸಿನಿಮಾ ಆದ್ರಿಂದ ಸ್ಕ್ರೀನ್ ತುಂಬಾ ಮಾರಮ್ಮನ ಚಿತ್ರ ಬಂದಾಗ ನಿಂಗನ ಫ್ಯಾಮಿಲಿ ಎದ್ದು ನಿಂತು ನಮಸ್ಕಾರ ಮಾಡಿತು. ಸಿಂಚು ಒಳಗೊಳಗೆ ನೆಗಾಡಿದಳು. ಹೀರೋ ಎಂಟ್ರಿ ಆದಾಗ ಥಿಯೇಟರ್ನಲ್ಲಿ ಇದ್ದವರೆಲ್ಲ ಸ್ಕ್ರೀನ್ಗೆ ಕಾಸು ಎಸೆದರು. ನಿಂಗನ ಮಕ್ಕಳು ಎಲ್ಲ ಓಡಾಡಿ ಕಾಯಿನ್ಸ್ ಆಯ್ದುಕೊಂಡರು. ಹೀರೋ ಸೇನಾಪತಿ ಅವನ ಕಮೆಡಿಯನ್ ಕೌಂಟರ್ ಪಾರ್ಟ್ ಜೊತೆ ಕಾಮಿಡಿ ಮಾಡುತ್ತಿದ್ದ. ಎಲ್ಲರೂ ಬಿದ್ದು ಬಿದ್ದು ನಗುತ್ತಿದ್ದರೆ ಸಿಂಚು ಅಬ್ಸರ್ಡ್ ಎಂದು ಮೂಗು ಮುರಿದಳು. ನಂತರ ಹೀರೋಯಿನ್ ಜೊತೆಗೆ ಒಂದು ಡುಯೆಟ್. ಸಿಂಚು ಆ ಹಾಡನ್ನು ಅನೇಕ ಬಾರಿ ಕೇಳಿದ್ದಳು. ಸಮ್ವಾಟ್ ಮೆಲೋಡಿಯಸ್ ಎಂದುಕೊಂಡು ಮುಂದೆ ನೋಡಿದಳು. ನಿಂಗನ ಮಗಳು ಸುಂದರ ಹಾಡಿಗೆ ಭರತನಾಟ್ಯದ ತರಹ ಸ್ಟೆಪ್ಸ್ ಹಾಕುತ್ತಿದ್ದಳು. ಅವಳ ತಮ್ಮಂದಿರು ತಾವೂ ಅನುಕರಿಸುತ್ತಾ ಅಕ್ಕನ ಹಿಂದೆ ಮುಂದೆ ಕುಣಿಯುತ್ತಿದ್ದರು. ತನ್ನ ಮಕ್ಕಳ ನೆನಪಾಯಿತು ಸಿಂಚುಗೆ. ಎಂತಹ ಡೀಸೆಂಟ್ ಮಕ್ಕಳು, ಹೀಗೆಲ್ಲ ಕೆಟ್ಟದಾಗಿ ಬೆಳೆಸಿಲ್ಲ ನನ್ನ ಮಕ್ಕಳನ್ನು. ಅಷ್ಟರಲ್ಲಿ ಫೈಟ್ ಸೀನ್ ಆರಂಭವಾಯಿತು. ಹೀರೋ ವಿಲನ್ಗಳನ್ನು ಎಗರೆಗರಿ ಹೊಡೆಯುವಾಗ ಥಿಯೇಟರ್ ತುಂಬಾ ಶಿಳ್ಳೆ ಸದ್ದು ತುಂಬಿ ಹೋಯಿತು. ನಿಂಗನ ಮಕ್ಕಳು ತಮ್ಮ ತಮ್ಮಲ್ಲೇ ಡಿಶುಮ್ ಡಿಶುಮ್ ಆಡತೊಡಗಿದರು. ಸಿಂಚು ಅದರ ಟೆಕ್ನಿಕಲ್ ಆಸ್ಪೆಕ್ಟ್ ನೋಡುತ್ತಿದ್ದಳು. ಅವರ ಹೊಡೆದಾಟಕ್ಕೂ ಸೌಂಡ್ಗೂ ಕೆಲವು ಕಡೆ ಸಿಂಕ್ ಆಗ್ಲಿಲ್ಲ.
ಹೀರೋ ಸ್ಕ್ರೀನ್ನ ಈ ಕಡೆಯಿಂದ ಆ ಕಡೆ ಗಾಳಿಯಲ್ಲಿ ಹಾರಿದಾಗ ರಿಪ್ ಫಿಸಿಕ್ಸ್ ಎಂದು ನೆಗಾಡಿದಳು. ಕ್ರೇನ್ ಮೂಲಕ ಎತ್ತಿರ್ತಾರೆ, ಹೆಲಿಕಾಪ್ಟರ್ ಮೂಲಕ ಇರ್ಲಿಕ್ಕಿಲ್ಲ, ಬಜೆಟ್ ಸಾಲದು ಕನ್ನಡ ಇಂಡಸ್ಟ್ರಿಯಲ್ಲಿ ಎಂದುಕೊಂಡಳು. ನಂತರ ವಿಲನ್ ಕತ್ತಿ ಬೀಸಿದಾಗ ಹೀರೋಯಿನ್ ಅಡ್ಡ ಬಂದಳು. ಕತ್ತಿ ಚುಚ್ಚಿ ಕೆಳಗೆ ಬಿದ್ದಳು. ಹೀರೋನ ತೊಡೆಯ ಮೇಲೆ ಮಲಗಿ ಮೇಲ್ಗಣ್ಣು ತೇಲ್ಗಣ್ಣು ಬಿಡತೊಡಗಿದಳು. ಥಿಯೇಟರ್ಗೆ ಥಿಯೇಟರೇ ದುಃಖದಲ್ಲಿ ಮುಳುಗಿ ಹೋಗಿದ್ದರೆ ಸಿಂಚುಗೆ ಆ ಆಕ್ಟಿಂಗ್ ನೋಡಿ ನಗು ಬಂತು. ಹೀರೋಯಿನ್ ಕಣ್ಣು ತೇಲಿಸುತ್ತಿದ್ದಳು, ತುಟಿ ಅದುರುತ್ತಿತ್ತು, ಮುಖ ಚಿತ್ರ ವಿಚಿತ್ರವಾಗಿ ಕದಲುತ್ತಿತ್ತು. I bait ಈ ಶೂಟಿಂಗ್ ಮಾಡುವಾಗ ಸೆಟ್ನಲ್ಲಿದ್ದ ಜನ ಬಿದ್ದು ಬಿದ್ದು ನಗಾಡಿರ್ತಾರೆ ಈ ಆಕ್ಟಿಂಗ್ ನೋಡಿ. ಯಾರಾದ್ರೂ ನೋಡಿದ್ರೆ ತಪ್ಪು ತಿಳ್ಕೊಳ್ತಾರೆ ಎಂದು ಬಾಯಿಗೆ ಕರ್ಚೀಫ್ ಅಡ್ಡ ಇಟ್ಟು ನೆಗಾಡಿದಳು. ಹೀರೋಯಿನ್ ಸತ್ತಾಗ ಇಡೀ ಥಿಯೇಟರೇ ಮೌನವಾಯಿತು. Pin drop silence. ಹೀಗೂ ಉಂಟೆ ಎಂದು ಸಿಂಚು ಆಶ್ಚರ್ಯಪಟ್ಟಳು. ಸ್ವಲ್ಪ ಹೊತ್ತಿಗೆಲ್ಲ ಇಂಟರ್ವೆಲ್ ಆಯಿತು. ಕಿಟಕಿ ಬಾಗಿಲುಗಳು ಓಪನ್ ಆಗಿ ಮಧ್ಯಾಹ್ನದ ಬಿರುಬಿಸಿಲು ಒಳಗೆ ನುಗ್ಗಿ ಬಂತು. ಜೊತೆಗೆ ಪಕ್ಕದ ತೋಟದಿಂದ ಸುಮಧುರ ಗಾಳಿಯೂ. ನಿಂಗ ಎದ್ದು ಮೈಮುರಿಯುತ್ತಾ ಸುತ್ತಲೂ ನೋಡಿದ. ಒಂದಿಬ್ಬರಿಗೆ ಕೈಯಾಡಿಸಿದ. ಇನ್ನು ತನ್ನನ್ನು ನೋಡಿಬಿಟ್ರೆ ಎಂದು ಸಿಂಚು ಚೇರ್ನಲ್ಲೇ ಹುದುಗಿ ಕುಳಿತಳು. ನಿಂಗನ ಫ್ಯಾಮಿಲಿ ಸವಾರಿ ಹೊರಟಿತು. ಸ್ವಲ್ಪ ಹೊತ್ತಿಗೆ ಸಿನಿಮಾ ಆರಂಭವಾಗುವ ಗಂಟೆ ಮೊಳಗಿತು. ಹೊರಗೆ ಹೋದವರೆಲ್ಲ ಓಡಿ ಬಂದರು. ನಿಂಗನ ಫ್ಯಾಮಿಲಿ ಮೆಂಬರ್ಸ್ ಕೈಗಳ ತುಂಬಾ ಪೊಟ್ಟಣಗಳು, ಕಲರ್ ಬಾಟಲ್ಗಳಿದ್ದವು. ಬಜ್ಜಿ, ಬೋಂಡಾ, ಸಮೋಸಗಳನ್ನು ಎಲ್ಲರೂ ಹಂಚಿ ತಿಂದರು. ಮಗಳ ಕೈಯಿಂದ ಸಮೋಸ ಕೆಳಗೆ ಬಿದ್ದಾಗ ನಿಂಗ ಅದನ್ನು ಎತ್ತಿಕೊಂಡು ಉಫ್ ಉಫ್ ಅಂತ ಊದಿ ಅವಳಿಗೆ ತಿನ್ನಲು ಕೊಟ್ಟಾಗ ಸಿಂಚು ಶಿ ಅಂದುಕೊಂಡಳು. ತಿಂದಾದ ಮೇಲೆ ಕಲರ್ ಕುಡಿಬೇಕಲ್ಲ. ಮಗಳು ತನ್ನ ಬಾಟಲನ್ನು ತಾಯಿಯ ಬಾಯಿಗೆ ಇಟ್ಟಳು. ಅವಳು ಸೊರ್ರಂತ ಹೀರಿದ ಸದ್ದು ಸಿಂಚುಗೆ ಕೇಳಿ ಅಸಹ್ಯವಾಯಿತು. ಹೀಗೆ ರುಚಿ ನೋಡುವ ಸಲುವಾಗಿ ಎಲ್ಲರೂ ಒಬ್ಬರು ಇನ್ನೊಬ್ಬರ ಬಾಟಲನ್ನು ಬಾಯಿ ಹಾಕಿ ಸೊರ್ರ್ ಸೊರ್ರೆಂದು ಹೀರಿ ಕುಡಿದರು. ನಂತರ ಬಾಟಲ್ ಪೊಟಣಗಳನ್ನು ಕುಳಿತಲ್ಲಿಯೇ ಎಸೆದರು. ಇಡೀ ಥಿಯೇಟರ್ನಲ್ಲಿದ್ದವರು ಅದೇ ಕೆಲಸ. ನಿಂಗ ಮತ್ತು ಅವನ ಹೆಂಡತಿ ಹತ್ತಿರ ಇದ್ದ ಮಕ್ಕಳ ಕೈ ಬಾಯಿಗಳನ್ನು ತಮ್ಮ ತಮ್ಮ ಶರ್ಟಿನ ಅಂಚು, ಸೆರಗಿನ ಅಂಚಿನಿಂದ ಒರೆಸಿ ಶುದ್ಧ ಮಾಡಿದಾಗ ಸಿಂಚುಗೆ ವಾಂತಿ ಬಂದಂತಾಯಿತು. ಮತ್ತೆ ಆಡ್ಗಳು ಆರಂಭವಾದವು. ನಿಂಗನ ಮಕ್ಕಳು ತಾವೂ ದನಿ ಸೇರಿಸಿ ಹಾಡಿ ಕುಣಿದರು. Really disgusting. Cinema ಶುರುವಾಗಿ ಸೆಕೆಂಡ್ ಹೀರೋಯಿನ್ ಎಂಟ್ರಿ ಆಯಿತು. ಜನ ಎಲ್ಲಿಂದ ತಂದು ಇಟ್ಕೊಂಡಿದ್ರೋ ಹೂಗಳನ್ನು ಎಸೆದರು, ಕಾಯಿನ್ಗಳನ್ನೂ ಎಸೆದರು. ನಿಂಗನ ಮಕ್ಕಳು ಮತ್ತೆ ಎಲ್ಲವನ್ನೂ ಆರಿಸಿಕೊಂಡರು. ನಿಂಗನ ಮಗಳು ಮತ್ತು ಹೆಂಡತಿ ಕೆಲವು ಹೂಗಳನ್ನು ಆರಿಸಿ ಮುಡಿದುಕೊಂಡಾಗಲಂತೂ ಸಿಂಚು ತಲೆ ಹಿಡಿದುಕೊಂಡಳು. ಹೀಗೆ ಆರಿಸಿದ ಕಾಸಿನಲ್ಲೇ ತಿಂಡಿ ತಗೊಂಡಿರ್ಬೇಕು ಆವಾಗ.
ಸೆಕೆಂಡ್ ಹೀರೋಯಿನ್ ಜೊತೆಗೆ ಸೇನಾಪತಿಯ ಮದುವೆಯಾಗಿ ಫಸ್ಟ್ ನೈಟ್ ಸೀನ್. ಯಾವ ಮಾಯಕದಲ್ಲೋ ನಿಂಗ ಹೆಂಡತಿಯ ಪಕ್ಕ ಕುಳಿತಿದ್ದ. ಮಕ್ಕಳು ಕಮಕ್ ಕಿಮಕ್ ಎನ್ನದೆ ಸ್ಕ್ರೀನ್ ನೋಡುತ್ತಿದ್ದರೆ ನಿಂಗ ಹೆಂಡತಿಯ ಜೊತೆ ಸರಸ ಸಲ್ಲಾಪ ನಡೆಸಿದ್ದ. ಸ್ಕ್ರೀನ್ ಮೇಲಿನ ಸೀನ್ಗಿಂತ ಈ ಸೀನೇ ತುಂಬಾ ರೊಮ್ಯಾಂಟಿಕ್ ಎನಿಸಿತು ಸಿಂಚುಗೆ. ಕೊನೆಗೂ ಸಿನಿಮಾ ಮುಗಿದಾಗ ಬಿಡುಗಡೆಯ ನಿಟ್ಟುಸಿರು ಬಿಟ್ಟಳು ಸಿಂಚು. ಸಿನಿಮಾ ಎಷ್ಟು ಚೆನ್ನಾಗಿತ್ತು ಎಂದು ಎಲ್ಲರೂ ಮಾತನಾಡುತ್ತಾ ಹೊರನಡೆದರು. ನಿಂಗನ ಫ್ಯಾಮಿಲಿಯೂ. ಎಲ್ಲರೂ ಹೋಗುವ ತನಕ ಕಾದಿದ್ದು ಎದ್ದ ಸಿಂಚುಗೆ ಸಿನಿಮಾವೇ ಅರ್ಥ ಆಗಿರ್ಲಿಲ್ಲ. ಆಗಲೂ ಅವಳು ನೋಡಿದ್ರೆ ತಾನೆ. ಹೊರಬಂದಾಗ ನಿಂಗನ ಫ್ಯಾಮಿಲಿ ಬಡಕಲು ಸೈಕಲ್ ಮೇಲೆ ಹತ್ತಿ ಕುಳಿತಿತ್ತು. ನಿಂಗನ ಹೆಗಲ ಮೇಲೆ ಒಬ್ಬ ಮಗ, ಹಿಂದೆ ಕ್ಯಾರಿಯರ್ನಲ್ಲಿ ಹೆಂಡತಿ ಮಗುವನ್ನು ಎತ್ತಿಕೊಂಡು, ಮುಂದೆ ಕಂಬಿ ಮೇಲೆ ಇಬ್ಬರು ಹುಡುಗರು ಮತ್ತು ದೊಡ್ಡ ಮಗಳು. ಮ್ಯಾಮ್ ಎಂದು ಕಿರಿಚಿದ ಸದ್ದಿಗೆ ಬೆಚ್ಚಿ ತಿರುಗಿ ನೋಡಿದರೆ ಲೈಮೋದ ಬಾಗಿಲು ತೆರೆದು ಹಲ್ಲು ಕಿರಿಯುತ್ತಾ ನಿಂತಿದ್ದ ಡ್ರೈವರ್. ಸಾವಾರಿಸಿಕೊಂಡು ನೋಡಿದರೆ ನಿಂಗನ ಫ್ಯಾಮಿಲಿಯ ತೇರು ದೂರದಲ್ಲಿ ಸಾಗುತ್ತಿತ್ತು ಕರ್ಕಶ ಸದ್ದಿನೊಂದಿಗೆ. ಲೈಮೋ ಹತ್ತಿ ಕುಳಿತ ಸಿಂಚು ಹೇಳಿದಳು, ನಿಂಗನ್ನ ಸೈಕಲ್ ಹಿಂದೆ ಹೋಗಲ್ಲ. ಡ್ರೈವರ್ ವಿನಮ್ರನಾಗಿ ಹೇಳಿದ, ಅವರು ಕಾಲು ದಾರಿಯಲ್ಲಿ ಹೋಗ್ತಾರೆ ಮ್ಯಾಮ್, ಕಾರ್ನಲ್ಲಿ ಆ ದಾರಿಯಲ್ಲಿ ಹೋಗಲಾಗದು. ಲೈಮೋ ಹೊರಟಿತ್ತು. ಇನ್ನೇನು ಎಸ್ಟೇಟ್ ಕಡೆ ತಿರುಗಬೇಕು, ಅಷ್ಟರಲ್ಲಿ ನಿಂಗನ ಫ್ಯಾಮಿಲಿ ಕಾಣಿಸಿತು. ದಾರಿ ಅಪ್ ಆಗಿದ್ರಿಂದ ಎಲ್ರೂ ಕೆಳಗಿಳಿದು ದಾರಿಯ ಅಗಲಕ್ಕೆ ನಡೆಯುತ್ತಾ ಜೋರಾಗಿ ನಗುತ್ತಾ ಮಾತನಾಡುತ್ತಾ ಸಾಗುತ್ತಿದ್ದರು. ಲೈಮೋ ಹಾರ್ನ್ ಸೌಂಡ್ ಕೇಳಿ ಎಲ್ಲರೂ ಒಂದು ಬದಿಗೆ ಸರಿದರು. ಎಲ್ಲರೂ ಪಕ್ಕದ ತೋಡಿನಲ್ಲಿ ಹರಿಯುತ್ತಿರುವ ನೀರಿನಲ್ಲಿದ್ದ ಮೀನುಗಳನ್ನು ನೋಡಿ ಖುಷಿ ಪಡುತ್ತಿದ್ದವರು ಲೈಮೋ ಕಡೆ ತಿರುಗಿಯೂ ನೋಡಲಿಲ್ಲ. ಪಾಪ, ಈ ಬಿಸಿಲಿನಲ್ಲಿ ಇನ್ನೂ 1 ಕಿಲೋಮೀಟರ್ ಆದ್ರೂ ನಡೀಬೇಕು ಎಂದುಕೊಂಡಳು ಸಿಂಚು. ಈ ಕಾರಿನಲ್ಲಿ ನಿಂಗನ ಫ್ಯಾಮಿಲಿಗೆ ಜಾಗವಿದೆಯೇ ಎಂದು ವಿಶಾಲವಾದ ಕಾರಿನ ಒಳಭಾಗವನ್ನು ಪರೀಕ್ಷಿಸುತ್ತಿದ್ದಂತೆ ಜೋರಾಗಿ ಓಡಿದ ಲೈಮೋ ಎಸ್ಟೇಟ್ ಗೇಟನ್ನು ಪ್ರವೇಶಿಸಿತು. ನಿಂಗನ ಫ್ಯಾಮಿಲಿಯಲ್ಲಿದ್ದ ಮುಗ್ಧ ಸಂತೋಷ ತನಗೇಕೆ ಇಲ್ಲ ಎಂದುಕೊಂಡ ಸಿಂಚುಗೆ ಅಪ್ಪ ಹೇಳುತ್ತಿದ್ದ ಮಾತು ನೆನಪಾಯಿತು. Ignorance is bliss.